ಎಲ್ಲರಿಂದಲೂ ಕೈಲಾಗ್ದಿರೋ ಹೇಡಿ ನಾಲಾಯಕು ಅಂತ ಚೀಮಾರಿ ಹಾಕಿಸ್ಕೊತಿದ್ದ ಯುವಕ ಬೇರೆ ಗ್ರಹದಲ್ಲಿ ಮಾಡಿದ ಕೆಲಸ ಕಂಡು ಇಡೀ ಟೈಟಾನ್ ಗ್ರಹವೇ ಬೆಚ್ಚಿ ಬಿದ್ದಿದ್ಯಾಕೆ? ದುರ್ಬಲನಾಗಿದ್ದ ವ್ಯಕ್ತಿಯ ಬಳಿ ಇದ್ದ ಅದ್ಯಾವ ಸೀಕ್ರೆಟ್ ಪವರ್ ಕಂಡು ಅಲ್ಲಿನ ಪವರ್ಫುಲ್ ಯೋಧರು ಗಾಬರಿಗೊಳಗಾದ್ರು. ಅಷ್ಟಕ್ಕೂ ಆ ನಿಗೂಢ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು ತಿಳ್ಕೊಳ್ಳೋದಕ್ಕೆ ಕೇಳಿ shourya ಅನ್ನೋ ಅದ್ಭುತ ಕಥೆಯನ್ನ. ಇಪ್ಪತ್ತೈದು ವರ್ಷದ ಯುವಕ shourya ನೋವಿನಲ್ಲಿ ಕಣ್ಣೀರ್ ಹಾಕ್ತಾ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗ್ತಿದ್ದ. ಎರಡು ತಿಂಗಳ ಹಿಂದೆ ತಂದೆಯ ಅಕಾಲಿಕ ಕಣ್ಮರೆ ಮತ್ತು ಹದಿನೈದು ಸಾವಿರ ಕೋಟಿ ಸಾಲದ ಹೊರೆಯನ್ನ ಹೊರಲಾರ್ದೆ ತನ್ನ ತಾಯಿ ಮತ್ತು ತಂಗಿಯನ್ನ ಉಳಿಸ್ಕೊಳ್ಳೋಕೆ ಬೇರೆ ದಾರಿ ಕಾಣದೆ, ನಾನ್ ಮಾಡಿರೋ ಸಾಲಕ್ಕೂ ನನ್ನ ತಾಯಿ ಮತ್ತು ತಂಗಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಇದೆಲ್ಲ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊಂಡಿದ್ದು ಅಂತ ಲೆಟರ್ ಬರ್ದಿಟ್ಟು ಸೂಸೈಡ್ ಮಾಡ್ಕೊಳ್ಳೋಕೆ ಇಂಟರ್ ನ್ಯಾಷನಲ್ ರೈಲ್ವೆ ಟ್ರ್ಯಾಕ್ ನಲ್ಲಿ ನಿಂತ್ಕೊಂಡಿರುವಾಗ ಬುಲೆಟ್ ಟ್ರೈನ್ ಇನ್ನೇನು ಶೌರ್ಯನನ್ನ ಹೊಡ್ಕೊಂಡು ಹೋಗ್ಬೇಕು ಅಷ್ಟರಲ್ಲಿ ಯಾವುದೋ ಒಂದು ಬಲವಾದ ಕೈ ಎಳ್ದಂತೆ ಭಾಸವಾಗಿ ಕೆಳಗೆ ಬಿದ್ದ. ಗಾಬರಿಯಲ್ಲಿ shourya ಕಣ್ಣೆತ್ತಿ ನೋಡ್ದ. ಆತನ ಎದುರು ಒಬ್ಬ ಸೈಂಟಿಸ್ಟ್ ನಿಂತಿದ್ದ. ಸಾವೇ ಪ್ರತಿ ಸಮಸ್ಯೆಗೆ ಪರಿಹಾರವಲ್ಲ ಎಂದು ಆತ ಹೇಳಿದ ಮಾತು ಕೇಳಿ shourya ಹತಾಶನಾಗಿ ಕುಸಿದು ಬಿದ್ದ. ನಂತರ ಶೌರ್ಯನ ಕತೆ ತಿಳಿದು ಆ ವ್ಯಕ್ತಿ ಶೌರ್ಯನಿಗೆ ಒಂದು ಆಫರ್ ಕೊಟ್ಟ. ನನ್ನ ಹೆಸರು ಥಾಮಸ್, ನಾನೊಬ್ಬ ಸೈಂಟಿಸ್ಟ್, ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ, ಅದಕ್ಕೆ ನೀನ್ ಸಹಾಯ ಮಾಡಿದ್ರೆ ನಿನಗೆ ನಾನ್ ಸಹಾಯ ಮಾಡ್ತೀನಿ ಎಂದು ಟೈಟನ್ ಗ್ರಹದ ರಹಸ್ಯ ಮತ್ತು ಅಲ್ಲಿ ಸಾಧಿಸಬಹುದಾದ ಸಂಪತ್ತಿನ ಬಗ್ಗೆ ಮಾತಾಡಿದಾಗ ಕುಟುಂಬದ ಹಾಗೂ ಸಾಲದ ಭಾರದಿಂದ ಮುಕ್ತಿಯಾಗಲು ಇದೊಂದೇ ದಾರಿ ಎಂದುಕೊಂಡ shourya ಒಪ್ಪಿದ. ಮನೆಯಲ್ಲಿ ಅಮ್ಮ ಮತ್ತು ತಂಗಿಗೆ ಬಿಸ್ನೆಸ್ ವಿಷಯವಾಗಿ ಫಾರಿನ್ಗೆ ಹೋಗುವುದಾಗಿ ಸುಳ್ಳು ಹೇಳಿ ಎರಡು ತಿಂಗಳ ಕಠಿಣ ತಾಲೀಮಿನ ನಂತರ ಶೌರ್ಯನನ್ನ ಡಾಕ್ಟರ್ ಥಾಮಸ್ ಟೆಲಿಪೋರ್ಟರ್ ಯಂತ್ರದ ಮುಂದೆ ನಿಲ್ಲಿಸಲಾಯಿತು. ಕೈಗೆ ಒಂದು ವಿಚಿತ್ರವಾದ ಸ್ಮಾರ್ಟ್ ವಾಚ್ ಕೊಡುತ್ತಾ ವಿಜ್ಞಾನಿ ಗಂಭೀರವಾಗಿ ಸೂಚನೆ ನೀಡಿದ. shourya, ನೀನು ಟೈಟನ್ನಲ್ಲಿ ದೇವಾಶ್ರಮವೆನ್ನುವ ಸ್ಥಳವನ್ನ ಹುಡುಕ್ಬೇಕು, ಅಲ್ಲಿ ನೀನು ಸುರಕ್ಷಿತ. ಆದರೆ ಆದರೆ ಆ ಗ್ರಹದ ವಾತಾವರಣ ನಮಗೆ ಅನುಕೂಲಕರವಲ್ಲ. ಅಲ್ಲಿ ಬದುಕಿರಲು ನೀನು ಕಾಣುವ ಅರ್ಧ ಮಾನವ ಅರ್ಧ ಪ್ರಾಣಿ ಜೀವಿಗಳನ್ನ ಸಾಯಿಸಿ ಅವುಗಳಿಂದ ಪವರ್ ಪಾಯಿಂಟ್ಸ್ ಗಳಿಸಿ ನಿನ್ನ ಶಕ್ತಿ ಹೆಚ್ಚಿಸಿಕೊಳ್ಬೇಕು. ಪ್ರತಿ ಜೀವಿಯನ್ನು ಸೋಲಿಸಿದಾಗ ಅದರ ಆತ್ಮಶಕ್ತಿ ನಿನಗೆ ದುಡ್ಡಾಗಿ ಕೈ ಸೇರುವುದು. ಈ ವಾಚ್ ಮೂಲಕ ಮಾತ್ರ ನೀನು ನನ್ನೊಂದಿಗೆ ಸಂಪರ್ಕಿಸಬಹುದು. ಇನ್ನೊಂದು ಮಹತ್ವದ ವಿಷಯ ಎಂದು ಕಹಿಯಾದ ರಹಸ್ಯವೊಂದನ್ನ ಹೇಳಿದ. ಆ ಮಾತುಗಳು ಶೌರ್ಯನ ಕೈಕಾಲುಗಳನ್ನ ನಡುಗಿಸಿದವು. ಇಲ್ಲ, ಇದ್ ನನ್ಗಾಗಲ್ಲ ಎಂದು ತಡವರಿಸುವಷ್ಟರಲ್ಲಿ ಬೇರೆ ಗ್ರಹಕ್ಕೆ ಹೋಗುವುದಕ್ಕೆ ಕೂತಿದ್ದ ಯಂತ್ರದಿಂದ ಬಂದ ತೀವ್ರ ಬೆಳಕು ನೋಡಲಾಗದೆ shourya ಕಣ್ಮುಚ್ಚಿ ಪ್ರಜ್ಞಾಹೀನನಾದ. ಮತ್ತೆ ಕಣ್ಣು ತೆರೆದಾಗ shourya ಒಂದು ವಿಚಿತ್ರ ಲೋಕದಲ್ಲಿ ತನ್ನನ್ನು ತಾನು ಕಂಡು ಗಾಬರಿಗೊಳಗಾದ. ಅದೊಂದು ಭಯಾನಕ ಪ್ರಪಂಚವಾಗಿತ್ತು. ಆ ಗ್ರಹವೇ ಟೈಟಾನ್. ವಿಚಿತ್ರವಾದ ಮಾತನಾಡುವ ಮರಗಳು, ಗಾಳಿಯಲ್ಲಿ ವೇಗವಾಗಿ ಹಾರುವ ಪ್ರಾಣಿಗಳು, ಹೀಗೆ ಎಲ್ಲವೂ ವಿಚಿತ್ರವಾಗಿತ್ತು. ಬಹಳ ದಿನಗಳ ಕಾಲ ಪ್ರಯಾಣಿಸಿದ್ದರಿಂದ ನಡೆದಾಡಲು ಸಹ ಶಕ್ತಿ ಇಲ್ಲದೆ ಅವನು ದಣಿದಿದ್ದ. ವಿಜ್ಞಾನಿಯ ಮಾತು ನೆನಪಾಗಿ ಪವರ್ ಪಾಯಿಂಟ್ಸ್ ಗಳಿಸಲು ಒಂದು ಸುಲಭದ ಗುರಿ ಹುಡುಕಲು ಅವನು ಸುತ್ತ ನೋಡಿದ್ದ.
ಅಷ್ಟರಲ್ಲಿ ಅಡ್ಡದಿಡ್ಡಿಯಾಗಿ ಬೆಳೆದ ಪೊದೆಗಳ ನಡುವೆ ಒಂದು ಮಂಜು ಬಿಳಿಯ ನರಿ ಓಡಾಡುವುದು ಕಂಡಿತು. ಇದು ಸಾಕು ಎಂದುಕೊಂಡ shourya ತನ್ನ ಕೈಯಲ್ಲಿದ್ದ ಚಾಕುವನ್ನು ಹಿಡಿದು ಆ ನರಿಯ ಮೇಲೆ ದಾಳಿ ಮಾಡಲು ಧುಮುಕಿದ. ಆದರೆ ಆಗಲೇ ಅದ್ಭುತ ಸಂಭವಿಸಿತು. ಚಾಕು ಅದರ ಕಾಲಿಗೆ ತಾಕುವಷ್ಟರಲ್ಲಿ ಆ ಬಿಳಿ ನರಿ ಒಮ್ಮೆಲೆ ಒಂದು ವಿಸ್ಫೋಟದಲ್ಲಿ ಮರೆಮಾಚಿತು. ಅದರ ಸ್ಥಳದಲ್ಲಿ ಕಾಣಿಸಿಕೊಂಡಳು ಒಬ್ಬ ತರುಣಿ. ಅವಳು ಸುಂದರಿಯಾಗಿದ್ದಳು, ಆದರೆ ಅವಳ ಕಣ್ಣುಗಳಲ್ಲಿ ಕ್ರೋಧದ ಕಿಡಿಗಳು ಹಾರಾಡುತ್ತಿದ್ದವು. ಅವಳೇ ಮುಗ್ಧ, ಟೈಟನ್ನ ಪ್ರಸಿದ್ಧ ಗ್ರೇಟ್ ವಾರಿಯರ್. ತನಗೆ ಎದುರಾಗಿ ನಿಂತ ಅವಿವೇಕಿ ಯುವಕನನ್ನು ನೋಡಿ ಅವಳು ಗರ್ಜಿಸಿದಳು. ಯಾರು ನೀನು ಲೋಫರ್ ಎಂದು ಹೇಳಿ ಶೌರ್ಯನ ಕೆನ್ನೆಗೆ ಒಂದು ಬಲವಾದ ಹೊಡೆತ ಕೊಟ್ಟಳು. ಆ ಹೊಡೆತಕ್ಕೆ ಶೌರ್ಯನ ತಲೆ ಸುತ್ತಿತು. ಅಷ್ಟರಲ್ಲಿ ಅಲ್ಲಿಗೆ ಮುಗ್ಧ ಸಹಚರರು ಬಂದ್ರು. ಮುಗ್ಧ ಸಿಟ್ಟಿನಲ್ಲಿ
ನಾನು ನರಿಯ ರೂಪ ತಾಳಿ ಬೇಟೆಯಾಡೋದು ಇಲ್ಲಿ ಎಲ್ರಿಗೂ ಗೊತ್ತು. ಎಷ್ಟು ಧೈರ್ಯ ಇದ್ರೆ ನನ್ನಂಥ ಯೋಧೆ ಮೇಲೆ ಅಟ್ಯಾಕ್ ಮಾಡ್ತೀಯ? ನೀನ್ ನೋಡೋಕೆ ತುಂಬಾ ವಿಚಿತ್ರವಾಗಿದ್ಯಾ. ಹೇಳು, ನೀನ್ ಯಾರು, ಎಲ್ಲಿಂದ ಬಂದೆ, ನಿನ್ ಐಡಿ ನಂಬರ್ ಏನು?
ಅಂತ ಕೇಳಿದಾಗ shourya ತುಸು ಅಂಜುತ್ತಾ
ನನ್ನ ಹೆಸರು shourya. ನಾನು ಈ ಗ್ರಹದೋನಲ್ಲ, ಒಂದು ರಹಸ್ಯ ಕಾರಣಕ್ಕಾಗಿ ಇಲ್ಲಿಗೆ ಬಂದಿದ್ದೀನಿ.
ಅಂತ ಹೇಳ್ತಿದ್ದಾಗ ಮುಗ್ಧ ಅವನ ಮಾತಿಗೆ ಅಡ್ಡ ಬಂದು
ರಹಸ್ಯ ಕಾರಣಕ್ಕೆ ಬಂದಿದ್ಯಾ? ಈಗ ನೀನ್ ಹೇಳಲಿಲ್ಲ ಅಂದ್ರೆ ನನ್ ಕೈಲ್ ಸಾಯ್ತ್ಯಾ. ಹೇಳು.
ದಯವಿಟ್ಟು ಅದನ್ ಮಾತ್ರ ಕೇಳ್ಬೇಡಿ. ನನಗೆ ಇಲ್ಲಿನ ರೀತಿ ರಿವಾಜು, ಯುದ್ಧ ತಂತ್ರ ಯಾವುದೂ ಗೊತ್ತಿಲ್ಲ. ನನಗೆ ಮುಖ್ಯವಾದ ಕೆಲಸ ಇದೆ. ಪ್ಲೀಸ್, ನಾನು ಹೋಗ್ಬೇಕು, ನನ್ನನ್ನ ಬಿಟ್ಬಿಡಿ.
ಅಂತ ಹೇಳಿ ಮುಂದೆ ಹೋಗ್ತಿದ್ದಂತೆ
ಓಹೋ, ನನ್ ಮಾತನ್ನೇ ಧಿಕ್ಕರ್ಸಿ ಹೋಗೋಷ್ಟು ಪೊಗ್ರ? ಅಷ್ಟು ದೊಡ್ಡ ಗಂಡ್ಸ ನೀನು? ಲೇ, ನಿನಗೆ ಒಂದ್ ತಿಂಗ್ಳು ಟೈಮ್ ಕೊಡ್ತೀನಿ. ನೀನ್ ಬೇಕಾದ್ ಮಾಡು. ಒಂದ್ ತಿಂಗ್ಳ ನಂತರ ನನ್ ಕಣ್ಣಿಗ್ ಕಂಡ್ರೆ ಅಲ್ಲೇ ಕೊಂದ್ ಹಾಕ್ತೀನಿ. ಎಲ್ರಿಗೂ ಹೇಳ್ತಾ ಇದೀನಿ, ಇವನ್ಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ಇಲ್ಲ ಇವನ್ ಸಹವಾಸ ಮಾಡಿದ್ರೆ ಅವರು ನನಗೆ ಶತ್ರುಗಳಾಗ್ತಾರೆ.
ಅಂತ ಹೇಳಿ ಮುಗ್ಧ ತನ್ನ ಬಿಳಿ ಕುದುರೆ ಮೇಲೆ ಕುಳಿತು ಅಲ್ಲಿಂದ ಹೊರಟೋಗ್ತಾಳೆ. ಆದರೆ ಅದರ ನಂತರ ಶೌರ್ಯನ ಜೀವನ ನರಕಕ್ಕಿಂತ ಹೆಚ್ಚು ಭಯಾನಕವಾಗುತ್ತೆ. ಅಲ್ಲಿ ಬದುಕೋಕೆ ಬೇಕಾಗಿರೋ ಪಾಯಿಂಟ್ಸ್ ಗಳಿಗಾಗಿ ಶೌರ್ಯನು ಹಲವು ಬಾರಿ ಬೇಟೆ ಮಾಡ್ಬೇಕಂತ ಹೋಗ್ತಾನೆ. ಆದರೆ ಬೇಟೆಯ ಬಗ್ಗೆ ಗಂಧ ಗಾಳಿ ಇಲ್ಲದ ಅವನು ಹೆದರ್ಕೊಂಡು ಸರಿಯಾಗಿ ಬಾಣ ಹೊಡೆದೆ ನಿರಾಸೆಯಿಂದ ಹಿಂದಿರ್ತಾನೆ. ಶೌರ್ಯನನ್ನು ನೋಡಿದ ಮುಗ್ಧ ಸಹಚರರು ಹೆದ್ರು ಪೊಕ್ಲ ಹಾಗೆ ಶಕ್ತಿಹೀನವಾಗಿರೋ ಶೌರ್ಯನನ್ನು ನೋಡಿ ಬೇಕು ಅಂತಲೇ ಅವಮಾನ ಮಾಡ್ತಾ ನಗ್ತಿರ್ತಾರೆ. ಕೆಲವರಿಗಂತೂ ಅವನೇನಾದ್ರೂ ಎದುರಿಗೆ ಬಂದ್ರೆ ಛೀ ಥೂ ಅಂತ ಅನ್ಕೊಂಡು ಮುಖ ನೋಡಕ್ಕೂ ಇಷ್ಟಪಡದೆ ಹೋಗ್ತಾರೆ. ಪ್ರತಿನಿತ್ಯ ಶೌರ್ಯನಿಗೆ ಅಲ್ಲಿ ಬದುಕೋದೆ ಕಷ್ಟವಾಗುತ್ತೆ. ಹೀಗಿದ್ದಾಗ ಭೂಮಿಯಿಂದ ಬಂದು ಮನುಷ್ಯರಿಗೆ ದೇವಾಶ್ರಮದಲ್ಲಿ ಆಶ್ರಯ ಕೊಡ್ತಾರೆ ಅನ್ನೋದು ಡಾಕ್ಟರ್ ಥಾಮಸ್ ಮೂಲಕ ತಿಳಿದು shourya ಅಲ್ಲಿಗೆ ಹೋಗ್ತಾನೆ. ಆದ್ರೆ ಅಲ್ಲಿಯೂ ಕೂಡ ಶೌರ್ಯನ ಜೀವನ ಸುಲಭದ್ದಾಗಿರ್ಲಿಲ್ಲ. ಎಲ್ರೂ ಆತನಲ್ಲಿ ಶಕ್ತಿ ಇಲ್ಲದುದನ್ನು ಕಂಡು ಚೀಮಾರಿ ಹಾಕ್ತಿರ್ತಾರೆ. ಅವನನ್ನ ತಮ್ಮ ಜೊತೆ ಸೇರ್ಸ್ಕೊಳ್ದೆ ದೂರ ಇಡ್ತಿರ್ತಾರೆ. ಹೀಗಿದ್ದಾಗ ಒಂದು ದಿನ ದೇವಾಶ್ರಮದಲ್ಲಿ ಸ್ಟೇ ಆಗಿದ್ದ ಕೆಲ ಯೋಧರು ಒಂದು ನಿಗೂಢ ಪ್ರದೇಶದ ಬಗ್ಗೆ ಚರ್ಚೆ ಮಾಡ್ತಿದ್ರು.
ನಿಂಗ್ ಗೊತ್ತಾ, ನಾಳೆ ದೇವಾಶ್ರಮದ ಎಲ್ರೂ ಸೇಕ್ರೆಡ್ ಬ್ಲಡ್ ಏಲಿಯನ್ನ ಬೇಟೆಯಾಡೋಕೆ ಹೋಗ್ತಿದ್ದಾರೆ. ಅದ್ನ ಕೊಂದು ಅದ್ರ ಡೆವಿಲ್ ಸೋಲ್ ಪಡೆಯೋಕೆ ಮುಗ್ಧ ಮತ್ತೆ ಅವಳ ಗ್ಯಾಂಗ್ ಎಲ್ಲಾ ತಯಾರಿ ಮಾಡ್ಕೊಂಡಿದ್ದಾರೆ.
ಹೌದಾ? ಸೇಕ್ರೆಡ್ ಬ್ಲಡ್ ಏಲಿಯನ್ನ ಕೊಂದು ಅದ್ರ ಡೆವಿಲ್ ಸೋಲ್ ಪಡ್ಕೊಂಡ್ರೆ ತುಂಬಾ ದುಡ್ಡು ಮತ್ತೆ ಪಾಯಿಂಟ್ ಸಿಗುತ್ತೆ ಅಂತ ಮುಗ್ಧ ಅವಳ ಗ್ಯಾಂಗ್ಗೆ ಹೇಳೋದು ಕೇಳಿದ್ದೆ ನಾನು. ತುಂಬಾ ವರ್ಷಗಳಿಂದ ಇಂಥ ದೊಡ್ಡ ಬೇಟೆನ ಯಾರೂ ಮಾಡಿರ್ಲಿಲ್ಲ. ಆದ್ರೆ ನಮ್ಮ ಮುಗ್ಧ ಅದನ್ನ ಮಾಡಿ ತೋರಿಸ್ತಾಳೆ, ನೋಡ್ತಾ ಇರು.
ಅಂತ ದೇವ್ ಆಶ್ರಮದ ಎರಡು ಜನ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡ ಶೌರ್ಯನಿಗೆ ತನ್ನ ಫ್ಯಾಮಿಲಿನ ಸೇವ್ ಮಾಡೋಕೆ ಇದೇ ಒಳ್ಳೆ ಅವಕಾಶ, ತಾನು ಕೂಡ ಮುಗ್ಧಾಳ ಜೊತೆ ಬೇಟೆಗೆ ಹೋದ್ರೆ ತನಗೂ ಪಾಯಿಂಟ್ ಸಿಗ್ಬೋದು ಅಂತ ಅಂದ್ಕೊಳ್ತಾನೆ. ಹೀಗಿರುವಾಗ ಒಂದಿನ ದೇವ್ ಆಶ್ರಮದ ಸಭೆ ಕರೆದ ಗ್ರ್ಯಾಂಡ್ ಮಾಸ್ಟರ್,
ಎಲ್ರೂ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಮ್ಮ ಟೈಟನ್ ಗ್ರಹದಲ್ಲಿ ಅದ್ಯಾರೋ ಡಾಲರ್ ಅನ್ನೋ ವ್ಯಕ್ತಿ ನಮ್ಗೆ ದೊಡ್ಡ ಸವಾಲ್ ಹಾಕಿದ್ದಾನೆ. ಮುಗ್ಧ ಬೇಟೆ ಆಡ್ಬೇಕಾಗಿರೋ ಸೇಕ್ರೆಡ್ ಬ್ಲಡ್ ಏಲಿಯನ್ನ ಅವನು ಕೊಂದು ಅದರಿಂದ ಬರೋ ಕೋಟ್ಯಾಂತರ ದುಡ್ಡನ್ನ ಬಾಚ್ಕೊಂಡು ಹೋಗ್ತಾನಂತೆ. ಅವನು ಆ ಸವಾಲನ್ನ ಗೆಲ್ಲೋ ಮೊದ್ಲು ನಾವು ಹೋಗಿ ಏಲಿಯನ್ನ ಕೊಲ್ಬೇಕು. ಅದಕ್ಕೆ ಬೇಕಾಗಿರೋ ಸಿದ್ಧತೆಗಳನ್ನ ಈಗ್ಲೇ ಮಾಡಿ.
ಅದೇ ಸಮಯಕ್ಕೆ ಅಲ್ಲೇ ಗುಂಪಿನಲ್ಲಿದ್ದ shourya ಮುಂದೆ ಬಂದು
ನಾನು ಕೂಡ ನಿಮ್ ಜೊತೆ ಬೇಟೆಗೆ ಬರ್ತೀನಿ.
ಲೇ ಹೇಡಿ, ಬೇಟೆ ಆಡೋದಂದ್ರೆ ಏನು ಅಂತ ಗೊತ್ತಾ ನಿಂಗೆ? ಅಲ್ಲಿಗೆ ಹೋದ್ರೆ ಜೀವಕ್ಕೆ ಅಪಾಯ ಅಂತ ಗೊತ್ತಿಲ್ವಾ? ನಿನ್ನಂತ ಹೇಡಿ ಮತ್ತೆ ದುರ್ಬಲ ವ್ಯಕ್ತಿ ಮನೆಯಲ್ಲಿದ್ರೆ ಒಳ್ಳೇದು
ಅಂತ ಹೇಳಿದಾಗ ಅಲ್ಲಿದ್ದ ಎಲ್ರೂ ಜೋರಾಗಿ ನಕ್ರು. ಮತ್ತೊಂದಿಷ್ಟು ಜನ ಅಂತೂ ಶೌರ್ಯನಂತ ನಾಲಾಯಕ್ ಬರ್ತಿದ್ರೆ ನಾವು ಬೇಟೆಗೆ ಬರಲ್ಲ ಅಂತ ತಾಕೀತು ಹಾಕಿದ್ರು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಮುಗ್ಧ ಏನೋ ಯೋಚನೆ ಮಾಡಿ
ಇಲ್ಲಿದ್ದು ಟೈಮ್ ವೇಸ್ಟ್ ಮಾಡೋ ಬದ್ಲು ಅಲ್ಲಿ ನಮ್ಮ ವಸ್ತುಗಳನ್ನ ಹಿಡ್ಕೊಂಡು ನಮ್ ಹಿಂದೆ ಬರ್ಲಿ ಇವನು.
ಅಂತ ವ್ಯಂಗ್ಯವಾಗಿ ಹೇಳಿದ್ಲು. ಅದನ್ನ ಕೇಳಿ ಅಲ್ಲೇ ಇದ್ದ ಒಬ್ಬ
ಹೌದೌದು, ಈ ನಾಲಾಯಕ್ಕು ನಮ್ ಜೊತೆ ಬಂದ್ರೆ ನಮ್ಗೆ ಒಂಥರ ಒಳ್ಳೇದು. ಇವನೇನೋ ಅಲ್ಲಿ ಕಿತ್ತು ದಬಾಕೋನಂತಲ್ಲ, ಬದ್ಲಾಗಿ ಬೇಟೆ ಆಡೋಕೆ ಬೇಕಾದ ಉಪಕರಣಗಳು, ಆಹಾರ, ನೀರು ಹೊತ್ಕೊಂಡು ಬರೋಕೆ ಒಬ್ಬ ಕೂಲಿಯವನ್ ಬೇಕಲ್ವಾ? ಅದ್ಕೆ ಇವ್ ನಮ್ ಜೊತೆ ಬರ್ಲಿ <laughs>
ಅಂತ ಲಘುವಾಗಿ ಟೀಕಿಸ್ದ. ಶೌರ್ಯನಿಗೆ ಬೇಸರ ಆದ್ರೂ ಹಲ್ ಕಚ್ಕೊಂಡು ಸುಮ್ನಾದ. ಮರುದಿನ ಮೊದಲೇ ಪ್ಲಾನ್ ಆದ ಹಾಗೆ ಎಲ್ರೂ ಸೇಕ್ರೆಡ್ ಬ್ಲಡ್ ಡೆವಿಲ್ ಸೋಲ್ ನ ಬೇಟೆಯಾಡೋಕೆ ಸನ್ಸೆಟ್ ಮೌಂಟನ್ಗೆ ಹೋದ್ರು. ಆಗ ಅವರಲ್ಲೊಬ್ಬ
ಡೆವಿಲ್ ಸೋಲ್ ಇರೋರ್ ಮಾತ್ರ ಮುಂದೆ ಹೋಗಿ, ಇಲ್ಲದಿದ್ರೆ ನಿಮ್ಮ ಪ್ರಾಣ ಕಳ್ಕೋಬೇಕಾಗುತ್ತೆ.
ಅಂತ ಹೇಳ್ದ. ಆಗ ಮುಗ್ಧ
ಎಲ್ರೂ ಒಟ್ಟಾಗಿ ಅದ್ರ ಮೇಲೆ ದಾಳಿ ಮಾಡಿ. ಬೆಂಕಿ ಉಗುಳೋ ಡ್ರ್ಯಾಗನ್ನಿಂದ ಎಚ್ಚರವಾಗಿರಿ.
ಅಂತ ಹೇಳಿದ್ಲು. ಎಷ್ಟೇ ಪ್ರಯತ್ನ ಪಟ್ರು ಡ್ರ್ಯಾಗನ್ನ ಸೋಲ್ಸೋಕೆ ಯಾರಿಂದಲೂ ಆಗ್ಲಿಲ್ಲ. ಆಗ shourya ತನ್ನ ಬಳಿ ಒಂದು ಪ್ಲಾನ್ ಇದೆ ಅಂತ ಹೇಳ್ದ. ಆಗ ಎಲ್ರೂ ಗೇಲಿ ಮಾಡಿ,
ಲೇ ಮರಿ, ಇದು ಮಕ್ಕಳಾಟ ಅಲ್ಲ. ನಿನ್ನನ್ನ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಕರ್ಕೊಂಡ್ ಬಂದಿದ್ದು. ಎಕ್ಸ್ಟ್ರಾ ಆಟ ಆಡಿದ್ರೆ ಸಮಾಧಿ ಸೇರ್ತೀಯ. ಮುಚ್ಕೊಂಡ್ ಹೋಗಿ ಅಲ್ಲಿ ಮೂಲೆ ನಿಂತು ಹೇಗ್ ಯುದ್ಧ ಮಾಡ್ಬೇಕು ಅಂತ ನಮ್ಮನ್ ನೋಡ್ಕಲಿ.
ಅಂದ. ಈ ಮಾತು ಕೇಳಿ ಶೌರ್ಯನಿಗೆ ತೀರಾ ಬೇಸರವಾಯ್ತು. ಎಲ್ರೂ ಡ್ರ್ಯಾಗನ್ನ ಸೋಲ್ಸೋದ್ರಲ್ಲಿ ತಲೀನರಾದ್ರು. ಇದನ್ನೆಲ್ಲ ನೋಡ್ತಿದ್ದ shourya ಒಂದು ಮೂಲೆಯಲ್ಲಿ ಅಡಗಿ ಮುಗ್ಧಾಳ ಮೇಲೆ ಆಕ್ರಮಣ ಮಾಡಲು ಬರ್ತಿದ್ದನ್ನ ಕಂಡು ತಕ್ಷಣ ತನ್ನ ಬೆಳ್ಳಿಯ ಬಾಣವನ್ನ ಹೊರತೆಗೆದು ಅದಕ್ಕೆ ಭಯಾನಕ ವಿಷವನ್ನ ತುಂಬಿ ಡ್ರ್ಯಾಗನ್ ಮೇಲೆ ಗುರಿಯಿಟ್ಟು ದಾಳಿ ಮಾಡಿದ್ದ. ವಿಷಪೂರಿತ ಬಾಣ ನೇರವಾಗಿ ಡ್ರ್ಯಾಗನ್ ದೇಹಕ್ಕೆ ತಾಗಿ ಅದನ್ನ ನೆಲಕ್ಕುರುಳಿಸಿತು. ಒಂದು ಕ್ಷಣಕ್ಕೆ ಎಲ್ರೂ ಬೆಚ್ಚಿ ಬಿದ್ರು. ಆ ಡ್ರ್ಯಾಗನ್ ಅನ್ನು ಕೊಂದ ವೀರ ಯಾರು ಅಂತ ಎಲ್ರೂ ಹುಡುಕಿದ್ರು. ಆಗ ಮುಗ್ಧಾಳ ಕಣ್ಣು ದೂರದಲ್ಲಿ ಅಡಗಿದ್ದ ಶೌರ್ಯನ ಮೇಲೆ ಬಿತ್ತು. ಇಲ್ಲಿವರೆಗೆ ಜೋಕರ್ ಆಗಿದ್ದ shourya ಯಾರಿಂದಲೂ ಕೊಲ್ಲಲಾಗದ ಡ್ರ್ಯಾಗನ್ ಅನ್ನ ಅಷ್ಟು ಈಸಿಯಾಗಿ ಕೊಂದಿರೋದು shourya ಅಂತ ಮುಗ್ಧಾಗೆ ತಿಳಿತು. ಅವರೆಲ್ಲ ಅವನ ಕಡೆ ಬರ್ತಿದ್ರೆ shourya ಭಯದಲ್ಲಿ ಬೆಟ್ಟದ ತುದಿಯಿಂದ ಎಡವಿ ಪ್ರಪಾತಕ್ಕೆ ಬಿದ್ಬಿಟ್ಟ.
ಅದನ್ನು ನೋಡಿ ಮುಗ್ಧ ಬೆಚ್ಚಿ ಬಿದ್ಲು. ಶೌರ್ಯ ಬಿದ್ದ ಜಾಗದ ಕಡೆ ಓಡ್ ಹೋಗಿ ನೋಡಿದ್ಲು. ಆಗ ಮುಗ್ಧಳಿಗೆ ಒಂದು ದೊಡ್ಡ ಶಾಕ್ ಆದಿತ್ತು. ಶೌರ್ಯ ಬಿದ್ದ ಜಾಗದಲ್ಲಿ ಚಿನ್ನದ ರಕ್ಷಾ ಕವಚವನ್ನ ಧರಿಸಿದ ಒಬ್ಬ ವ್ಯಕ್ತಿ ನಿಂತಿದ್ದ. ಅವನೇ ಡಾಲರ್. ತಕ್ಷಣ ಮುಗ್ಧ ಅವನನ್ನ ಹಿಡಿಯೋಕೆ ಯೋಧರಿಗೆ ಆಜ್ಞೆ ಮಾಡಿದ್ಲು. ಆದರೆ ಸೈನಿಕರು ಪ್ರಪಾತದ ಕೆಳಗೆ ಹೋಗಿ ಅವನನ್ನ ಹಿಡಿಯೋ ಮೊದಲೇ ಅವನು ಅಲ್ಲಿಂದ ಕಾಣೆಯಾಗಿದ್ದ. ಬದಲಾಗಿ ಸ್ವಲ್ಪ ದೂರದಲ್ಲಿ ಶೌರ್ಯ ಅಲ್ಲೇ ಪಕ್ಕದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದನ್ನು ನೋಡಿದ್ರು. ಶೌರ್ಯನಿಗೆ ಎಚ್ಚರವಾದಾಗ ಅವನ ಕಿವಿಯಲ್ಲಿ ಭಯಾನಕ ಶಬ್ದ ಕೇಳಿಸಿತು. ಏನಾಗ್ತಿದೆ ಅಂತ ತಿಳಿಯದೆ ಶೌರ್ಯ ತನ್ನ ಸುತ್ತಲೂ ನೋಡಿದ. ಅವನ ಸುತ್ತ ಟೈಟನ್ ಗ್ರಹದ ಜನರಿದ್ರು. ಅವನನ್ನ ಒಂದು ದೊಡ್ಡ ಗ್ರೌಂಡ್ ಮಧ್ಯೆ ಕಟ್ಟಿ ಹಾಕಿದ್ರು. ಜೊತೆಗೆ ಅವನ ಮುಂದೆ ಎಂಟು ಕಾಲಿನ ದೈತ್ಯ ಪ್ರಾಣಿಯೊಂದನ್ನ ಕೇಜ್ನಲ್ಲಿ ಬಂಧಿಸಿದ್ರು. ಅದು ಶೌರ್ಯನನ್ನ ನೋಡಿ ಜೋರಾಗಿ ಕಿರುಚಿತು. ಶೌರ್ಯನಿಗೆ ಮೈ ನಡುಗಿತ್ತು. ಅಷ್ಟರಲ್ಲಿ ಮುಗ್ಧ ನಿಧಾನವಾಗಿ ನಡ್ಕೊಂಡು ಅಲ್ಲಿಗೆ ಬಂದ್ಲು. ಆಗ ಶೌರ್ಯ ಆತಂಕದಿ
ಮುಗ್ಧ, ಏನಾಯ್ತು? ನನ್ನನ್ ಯಾಕೆ ಕಟ್ ಹಾಕಿದ್ದೀರಾ? ನಾನೇನ್ ತಪ್ಪು ಮಾಡಿದ್ದೀನಿ?
ಅಂತ ಶೌರ್ಯ ಭಯದಲ್ಲಿ ಕೇಳಿದ. ಅದಕ್ಕೆ ಮುಗ್ಧ ಅವನನ್ನು ನೋಡಿ ಮೃದುವಾಗಿ ಮುಗುಳ್ನಕ್ಕು.
ಸಾವಿರ ಅಡಿ ಎತ್ತರದಿಂದ ಬಿದ್ರು ಅದ್ ಹೇಗೆ ನಿನ್ಗೇನೂ ಆಗಿಲ್ಲ? ನಿನ್ನೆ ತನಕ ಒಂದ್ ಸಣ್ಣ ಬೆಕ್ಕನ್ನ ಬೇಟೆಯಾಡೋ ತಾಕತ್ತಿಲ್ದ ನೀನು ಯಾರಿಂದ್ಲೂ ಕೊಲ್ಲೋಕಾಗ್ದ ಅಷ್ಟು ದೊಡ್ಡ ಡ್ರ್ಯಾಗನ್ ಅನ್ನ ಒಂಟಿಯಾಗಿ ಹೇಗ್ ಕೊಂದೆ? ನಿನ್ನನ್ ಕಾಪಾಡಿದ ವ್ಯಕ್ತಿ ಯಾರು? ಅವನು ಡಾಲರ್ ಅಂತ ನಮಗ್ ಗೊತ್ತಾಯ್ತು. ನೀನ್ ಜೀವಂತವಾಗಿರ್ಬೇಕಾದ್ರೆ ಅವನನ್ನ ಈಗ್ಲೇ ಇಲ್ಲಿಗೆ ಬರೋಕ್ ಹೇಳು.
ಅಂತ ಮುಗ್ಧ ಹೇಳಿದ್ದನ್ನ ಕೇಳಿ ಶೌರ್ಯನಿಗೆ ಗಂಟಲು ಒಣಗಿ ಹೋಯ್ತು. ಅವಳಿಗೆ ಉತ್ತರ ಕೊಡಕ್ಕಾಗದೆ ಅವನು ಸೈಲೆಂಟ್ ಆದ. ಮುಗ್ಧ ತಕ್ಷಣ ಕೋಪದಲ್ಲಿ ಸೈನಿಕರಿಗೆ ಸನ್ನೆ ಮಾಡಿದ್ಲು. ದೈತ್ಯ ಪ್ರಾಣಿಯನ್ನು ಪಂಜರದಿಂದ ಹೊರಗೆ ಬಿಟ್ರು. ಅದು ಕೋಪದಲ್ಲಿ ಶೌರ್ಯನ ಕಡೆ ಬರ್ತಿದ್ದ ಹಾಗೆ ಅವನ ಸಹಾಯಕ್ಕೆ ಅವನಿಗೆ ಡಾಲರ್ನ ಕರೆಯೋಕೆ ಆಗ್ಲಿಲ್ಲ. ಯಾಕಂದ್ರೆ ಇಷ್ಟು ದಿನ ತನ್ನ ಐಡೆಂಟಿಟಿ ಹೈಡ್ ಮಾಡ್ತಿದ್ದ ಹೀರೋ ಡಾಲರ್ ಸ್ವತಃ ಶೌರ್ಯನೇ ಆಗಿದ್ದ. ಶೌರ್ಯ ರಾಕ್ಷಸ ಪ್ರಾಣಿಯ ಕೈಯಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ? ಮುಗ್ಧಾಳ ಈ ವಿಕೃತ ಆಟದಿಂದ ಶೌರ್ಯ ಬಚಾವಾಗ್ತಾನ? ಜನರ ಮುಂದೆ ಶೌರ್ಯನ ನಿಜ ರೂಪ ಹೊರಗೆ ಬರುತ್ತಾ? ಶೌರ್ಯ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಬಂದಿದ್ದಾದ್ರೂ ಯಾಕೆ? ಶೌರ್ಯ ಟೈಟನ್ ಗ್ರಹದಲ್ಲಿ ಎದುರಿಸೋ ಮುಂದಿನ ಸವಾಲುಗಳಾದ್ರೂ ಏನು? ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.